ಎಲ್ಲರಿಗೂ ನಮಸ್ಕಾರ, welcome to the YouTube channel. ನೋಡ್ರಿ, ಬಿಗ್ ಬಾಸ್ನ್ಯಾಗ ಯಾರು ಕಂಡಿರದಂಥ ಒಂದು ಜೋಡಿ ಬಂದತ್ ನೋಡ್ರಿ, ಅದೇ ಚಂದ್ರಪ್ರಭಾ ಮತ್ತು ಅಶ್ವಿನಿಯವರ ಜೋಡಿ. ಅಂದರೆ ನಿನ್ನೆ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕನ್ನು ಆಡಿಸ್ತಾರೋ. ಆ ಟಾಸ್ಕ್ ಏನಪ್ಪ ಅಂದ್ರೆ ಒಂದು ಹಾಡಿನೊಂದಿಗೆ ಅವರು ಡ್ಯಾನ್ಸ್ ಮಾಡಬೇಕು. ಅಪೋಸಿಟ್ ಟೀಮ್ನಿಂದ ಒಬ್ಬರನ್ನು ತಗೋಬೇಕಂತ ಇರ್ತೈತಿ ಮತ್ತು ಬ್ಲೂ ಮತ್ತು ರೆಡ್ ಟೀಮ್ನಿಂದ. ಅಂದ್ರೆ ಅದರೊಳಗೆ ಅಶ್ವಿನಿ ಅವರು, ಅಂದ್ರೆ ಚಂದ್ರಪ್ರಭಾ ಅವರು ಅದರ ವಿನ್ ಆಗ್ತಾರೆ. ವಿನ್ ಆದ್ಮ್ಯಾಗ ಅಶ್ವಿನಿ ಅವರು ಅಶ್ವಿನ್ ಅವರು ಚೂಸ್ ಮಾಡ್ತಾರೆ. ಅಶ್ವಿನಿ ಚೂಸ್ ಮಾಡಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ. ಅಂದರೆ ಬಿಗ್ ಬಾಸ್ ಸೀಸನ್ ಒಳಗನ ಇವರು ಡ್ಯಾನ್ಸ್ ಮಾಡೇ ಇರಲ್ಲ. ಅಂದ್ರೆ ಅಂಥ ಒಂದು ಕಾಂಬಿನೇಷನ್ ಇಲ್ಲಿ ಸೃಷ್ಟಿ ಆಕೈತೆ ನೋಡಿರಿ ಬಿಗ್ ಬಾಸ್ ಮನಿಯೊಳಗೆ. ಮತ್ತು ಇದು ಏನಾಕೈತ್ರಪ್ಪ ಅಂದ್ರೆ ಎಲ್ಲರಿಗೂ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತೈತೆ ನೋಡ್ರಿ. ಅಂದ್ರೆ ಚಂದ್ರಪ್ರಭಾ ಮತ್ತು ಅಶ್ವಿನಿಯವರ ಒಂದು ಕಾಂಬಿನೇಷನಲ್ಲಿ ಡ್ಯಾನ್ಸನ್ನು ನೋಡಿದವ್ರಿಗೆ ತುಂಬ ಖುಷಿ ಆಕೈತೆ ನೋಡ್ರಿ. ಮತ್ತು ಇಲ್ಲಿ ನೋಡ್ರಿ, ಸುದೀಪ್ ಅವರು ಸು ತುಂಬ ತುಂಬ ನಕ್ಕು ನಗ್ತಾರೆ ನೋಡ್ರಿ. ಮತ್ತೆಲ್ಲ ಜನರು ಕೂಡ ತುಂಬ ಖುಷಿ ಆಕೈತೆ ನೋಡ್ರಿ. ಅಂದ್ರೆ ಚಂದ್ರಪ್ರಭಾ ಅವರು ಇಷ್ಟು ದಿನ ಮೊನ್ನೆ ಒಂದು ಉಪ್ಪಿ ಡ್ಯಾನ್ಸ್ ಮಾಡಿದ್ರು ನೋಡ್ರಿ. ತದನಂತರ ಇದೇ ಒಂದು ಡ್ಯಾನ್ಸ್ ಬಹಳ ಅದ್ಭುತವಾಗಿ ಮಾಡ್ಯಾರ ನೋಡ್ರಿ. ಅದ್ರಾಗ ಇದರಲ್ಲಿ ಜನರು ಏನು ತೀರ್ಪು ಕೊಡ್ತಾರಪ್ಪ ಅಂದ್ರೆ ಚಂದ್ರಪ್ರಭಾ ಪ್ರಭಾ ವಿನ್ನರ್ ಅಂತ ಕೊಡ್ತಾರೆ ನೋಡ್ರಿ. ಅಶ್ವಿನ್ ಅವರು ಕೊಡಂಗಿಲ್ಲ, ಚಂದ್ರಪ್ರಭಾ ತುಂಬ ಡ್ಯಾನ್ಸ್ ಚಲೋ ಮಾಡಿರ್ತಾರೆ ನೋಡ್ರಿ. ಅಂದ್ರೆ ಎಂದೂ ಡ್ಯಾನ್ಸ್ ಮಾಡಿರ್ಲಾರ್ದವರು ಡ್ಯಾನ್ಸ್ ಮಾಡ್ಯಾರ್ತೆ ಜನರು ಏನು ಮಾಡ್ತಾರಪ್ಪ ಅಂದ್ರೆ ರೆಡ್ ಟೀಮ್ನ ಗೆಲ್ಲಿಸ್ತಾರೆ ನೋಡ್ರಿ, ಚಂದ್ರಪ್ರಭಾನ ಗೆಲ್ಲಿಸ್ತಾರೆ. ಮತ್ತು ಅಶ್ವಿನಿ ಅವರು ಆಗಿನಿಂದಲೂ ಕೂಡ ಅವರು ಡ್ಯಾನ್ಸ್ ಮಾಡ್ಕೋತ ಬಂದಿರೋ ಕಾರಣದಿಂದ ಅವ್ರಿಗೇನು ಕೊಡಂಗಿಲ್ಲ. ಆದ್ರೆ ಚಂದ್ರಪ್ರಭಾ ಅವರು ಒಂದು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ. ಅಂದ್ರೆ ಡ್ಯಾನ್ಸ್ ತುಂಬ ಚೆನ್ನಾಗಿರ್ತೈತೆ ರೀ ಬಿಗ್ ಬಾಸ್ ಮನಿಯೊಳಗೆ. ಇದರ ತುಂಬ ಜನರು ನಕ್ಕು ನಗ್ತಾರೆ ನೋಡ್ರಿ. ಮತ್ತು ಈ ನಿಮ್ಮ ಡ್ಯಾನ್ಸ್ ನಿಮಗೆ ಇಷ್ಟ ಆಗೈತೆ ಅಂದ್ರೆ ಕಮೆಂಟ್ನಲ್ಲಿ ತಿಳಿಸ್ರಿ. ಮತ್ತು ಇವರ ಕಾಂಬಿನೇಷನಲ್ಲಿ ಇನ್ನೂ ಡ್ಯಾನ್ಸ್ ಬರ್ಬೇಕು ನೋಡ್ರಿ. ಅಂದ್ರೆ ಒಂದು ಕಾಮಿಡಿಯನ್ ಮತ್ತು ಆಕೆಯು ಸ್ವಲ್ಪ ವಿಲನ್ ಗತೆ ಇರ್ತಾಳೆ ನೋಡ್ರಿ ಅಶ್ವಿನಿ ಗೌಡ ಅವರು, ಸ್ವಲ್ಪ ಸಿಟ್ಟು ಹೆಚ್ಚು. ಮತ್ತು ಚಂದ್ರಪ್ರಭಾ ಅವರು ತುಂಬ ಮೃದು ಸ್ವಭಾವದವರು ಮತ್ತು ಕಾಮಿಡಿಯನ್ ಆಗ್ಯಾರ ನೋಡ್ರಿ. ಅಂದ್ರೆ ಇವ್ರ ಕಾಂಬಿನೇಷನ್ ಒಳಗೆ ಒಂದು ಡ್ಯಾನ್ಸ್ ಐತೆ ಅಂದ್ರೆ ಭಾರಿ ಆಯ್ತು ರೀ. ಮೊನ್ನೆ ಗಿಲ್ಲಿ ಮತ್ತು ಅಶ್ವಿನಿ ಅವ್ರ ನಬಾರ್ಕು ಡ್ಯಾನ್ಸ್ ಆಗೈತೆ ರೀ, ಅದು ತುಂಬ ಮನರಂಜನೆ ಆಗೈತೆ ನೋಡ್ರಿ. ಈಗ ಮತ್ತು ಕಾಮಿಡಿ ಇನ್ನೊಬ್ಬ ಈಗ ಚಂದ್ರಪ್ರಭಾ ಜೊತೆ ಡ್ಯಾನ್ಸ್ ಮಾಡಿದ್ದು ತುಂಬ ಮನರಂಜನೆ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.